Hi friends, very good morning. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಜಾತಕದ ವಿಶ್ಲೇಷಣೆ ನಾನು ಮಾಡ್ತೀನಿ ಮಿತ್ರೆ. ಇದು ಒಂದೇ ವಿಡಿಯೋದಲ್ಲಿ ನಾನು ಎರಡು ಜೀನಿಯಸ್ ಬಾಲಕರ ಜಾತಕವನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗ್ತಾ ಇದ್ದೇನೆ. ತುಂಬ ಜನ ಹೇಳ್ತಾರೆ, ಹುಟ್ಟಿದ ಮೇಲೆ ಅಥವಾ ದೊಡ್ಡವನಾಗ್ತಾ ಆಗ್ತಾ ನಾವು ಏನು ಟ್ರೈನಿಂಗ್ ತೆಗೆದುಕೊಳ್ಳುತ್ತೀವಿ ಅದು ಬರುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಹುಟ್ಟಿದಾಗಿನಿಂದ ಏನೂ ಪಡೆದುಕೊಂಡು ಬರೋದಿಲ್ಲ, ಎಲ್ಲವೂ ಕೂಡ ಸಾಧನೆ ಮುಖಾಂತರ ಪಡೆದುಕೊಳ್ತಾನೆ. ಇದು ಸಂಪೂರ್ಣವಾದ ಬೋಗಸ್ ಮಿತ್ರ. ನಮ್ಮ ಕ್ಯಾರೆಕ್ಟರ್ಸ್ ಏನು ಸೈಕಾಲಜಿಕಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ನಮ್ಮ ಗುಣಧರ್ಮಗಳಿರ್ಬೋದು, ಅಥವಾ ನಮ್ಮ ಮುಂದಿನ ಭವಿಷ್ಯ ಜೀವನ ಏನಿರ್ಬೋದು, everything is predestined and predetermined ಅನ್ನೋದು ನನ್ನ ನಂಬಿಕೆ. ಮತ್ತು ನಾನು ಇದನ್ನು ಪ್ರೂವ್ ಕೂಡ ಮಾಡ್ತೇನೆ ಮಿತ್ರ. ಇವತ್ತು ನಾನು ಹೇಳ್ತಾ ಇರುವಂತಹ ಜಾತಕದ ವಿಶ್ಲೇಷಣೆ ಇದು ಪ್ರೂವ್ ಮಾಡುತ್ತೆ. ಸೊ ನಂಬರ್ ಒನ್ ಜಾತಕ ನೋಟ್ ಮಾಡ್ಕೊಳ್ಳಿ. ಹುಟ್ಟಿದ ಸಮಯ ಇಪ್ಪತ್ನಾಲ್ಕು ಜೂನ್ ಟ್ವೆಂಟಿ ಟೆನ್, ಇಪ್ಪತ್ನಾಲ್ಕು ಜೂನ್ ಎರಡು ಸಾವಿರದ ಹತ್ತು ಮಧ್ಯಾಹ್ನ ಮೂರುವರೆ ಮಿತ್ರ. ದಕ್ಷಿಣ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಊರು ಹಿಡ್ಕೊಳ್ಳಿ ನೀವು. ಎರಡು ಸಾವಿರದ ಹತ್ತು ಅಂದರೆ ಅಬ್ಬಬ್ಬ ಅಂದರೆ ಈ ಬಾಲಕನ ವಯಸ್ಸು ಹದಿಮೂರು ವರ್ಷ ಆಗುತ್ತೆ ಮಿತ್ರ. ಬಾಲಕನಿಗೆ ಒಂದು ನಲವತ್ತ್ಮೂರು ವಯಸ್ಸಿನವನು ಬುದ್ಧಿ ಇದೆ ಅಂದರೆ ನೀವು ನಂಬಲೇಬೇಕು. ಎಸ್, ಬಾಲಕ ಓದಿರುವಂಥ ಪುಸ್ತಕದ ಫೋಟೋ ನಾನು ನಿಮಗೆ ಮೊದಲು ತೋರಿಸ್ತೇನೆ ಮಿತ್ರ. ಈ ಪಕ್ಕದಲ್ಲಿ ಕಾಣಿಸ್ತಾ ಇರುವಂಥ ಏನು ಫೋಟೋ ಇದೆಯಲ್ಲ, ಇದು ಕೇವಲ ಬಾಲಕ ಇಷ್ಟು ಪುಸ್ತಕವನ್ನು ಓದಿದ್ದಾನೆ. ಸೊ ಓದಲಿ, ಓದಲಿಕ್ಕೆ ಬೇಡ ಅನ್ನಲ್ಲ, ಬಟ್ ನೀವು ಆ ಲಿಸ್ಟ್ ಒಳಗಡೆ ಇರುವಂಥ ಪುಸ್ತಕದ ಹೆಸರುಗಳನ್ನು ನೀವು ನೋಡ್ತಾ ಹೋದರೆ, ಯಾರೋ ಒಬ್ಬ ಐವತ್ತರವತ್ತು ವರ್ಷದ ವ್ಯಕ್ತಿ ಆಧ್ಯಾತ್ಮದಲ್ಲಿ ಒಂದು ಡೀಪೆಸ್ಟ್ ಸಾಧನ, ಅಷ್ಟಾಂಗ ಯೋಗದ ಒಂದು ಸಂಪೂರ್ಣವಾದ ಒಂದು ಮೇರು ಶಿಖರ ಪರ್ವತವನ್ನು ಯಾರ ಟಚ್ ಮಾಡಿರ್ತಾರೆ ಅಂಥ ಒಬ್ಬ ವ್ಯಕ್ತಿ ಓದುವಂಥ ಪುಸ್ತಕಗಳು. ಇದರಲ್ಲಿ ಏಯ್ಟಿ ಪರ್ಸೆಂಟ್ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟದ್ದಿದ್ದಾವೆ. ಸೃಷ್ಟಿ, ಉತ್ಪತ್ತಿ ಅಥವಾ ಇನ್ನೇನೋ ಒಂದು ಸಾವು ಇದ್ರ ಬಗ್ಗೆ ಇದೆ. ಅದರೊಳಗಡೆ ಒಂದು ಸದ್ಗುರುದು ಡೆತ್ ಅನ್ನುವಂಥ ಪುಸ್ತಕ ಕೂಡ ನೀವು ನೋಡ್ಬೋದು. ಇದು ನಾನು ಒಂದು ಟೂ ತ್ರೀ ಇಯರ್ಸ್ ಬ್ಯಾಕ್ ನೋಡಿರುವಂಥ ಪುಸ್ತಕ. ಈ ಪುಸ್ತಕ ನೀವು ಓದಿ ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಖಂಡಿತವಾಗೂ ನಿಮಗೆ ಆಧ್ಯಾತ್ಮದ ಒಂದು ಸಂಪೂರ್ಣವಾದ ಡೀಪೆಸ್ಟ್ ನಾಲೆಜ್, ಸಮಾಧಿ ಲೆವೆಲ್ವರೆಗೂ ಏನು ಹೋಗಿ ಬಂದಿರ್ತಾರೆ ಅಂಥ ವ್ಯಕ್ತಿಗಳಿಗೆ ಮಾತ್ರ ಈ ಪುಸ್ತಕ ಅರ್ಥ ಆಗುತ್ತೆ ಮಿತ್ರ. ಬಾಲಕನಿಗೆ ಇಂಥ ವಿಷಯಗಳಲ್ಲಿ ಆಸಕ್ತಿ ಬರಲಿಕ್ಕೆ ಕಾರಣ ಏನು ಅನ್ನೋದು ಮುಖ್ಯವಾಗುತ್ತೆ. So twenty four June twenty ten ಮಧ್ಯಾಹ್ನ ಮೂರುವರೆಗೆ ಹುಟ್ಟಿರುವಂಥ ಬಾಲಕನ ಹೊರಸ್ಕೋಪ್ ನಿಮ್ಮ ಮುಂದೆ ಬರುತ್ತೆ.
ಸೊ ನೋಡಿದರೆ ಒಂಬತ್ತನೇ ಮನೆಯಲ್ಲಿ ಬುಧ, ಸೂರ್ಯ, ಕೇತು ಒಂಬತ್ತನೇ ಮನೆಯಲ್ಲಿ ಕೂತಿದ್ದಾರೆ. ನವಮೇಶ ನವಮದಲ್ಲಿ ವಿತ್ ಕೇತು ವಿತ್ ಸೂರ್ಯನ ಜೊತೆ ಕೂತಿದ್ದಾನೆ ಮಿತ್ರ. ಸೊ ಇಲ್ಲಿ ಏನಾಗುತ್ತೆ, ಮತ್ತು ಶನಿಯ ದೃಷ್ಟಿ ಚಂದ್ರಮಾನ್ ಮೇಲಿದೆ, ಗುರು ಮತ್ತು ಶನಿ ಎದುರು ಬಿದುರು ಮನೆಯಲ್ಲಿ ಕೂತಿದ್ದಾರೆ, ಲಗ್ನೇಶ ಹತ್ತನೇ ಮನೆಯಲ್ಲಿದ್ದಾನೆ. ಸೊ ಈಗ ಅಧ್ಯಾತ್ಮ, ಓದು, ಬರಹ ಮತ್ತು ಒಂದು ಡೀಪ್ ರಿಸರ್ಚು, ಡೀಪ್ ಜ್ಞಾನ ಬರೋದು ಒಂದು ಎಂಟನೇ ಮನೆಯಿಂದ, ಕೇತುವಿಂದ, ಬುಧನಿಂದ ಮತ್ತು ಧರ್ಮದ ಆಚಾರ ವಿಚಾರಗಳು, ಧರ್ಮಕ್ಕೆ ಸಂಬಂಧಪಟ್ಟ ಮಾಹಿತಿ ಕಲೆ ಹಾಕೋದು ಒಂಬತ್ತನೇ ಮನೆಯಿಂದ. ಸೊ ಇದು ಲೈಟಾಗಿ ಈ ಜಾತಕ ಏನಿದೆ ಸನ್ಯಾಸ ಯೋಗವನ್ನು ಕ್ರಿಯೇಟ್ ಮಾಡುತ್ತೆ ಅಥವಾ ವೈರಾಗ್ಯವನ್ನು ಬಿತ್ತುತ್ತೆ ವ್ಯಕ್ತಿಯಲ್ಲಿ. ಶನಿಯ ಚಂದ್ರಮ, ಕೇತು ಚಂದ್ರಮ ಅಥವಾ ಶನಿಯ ದೃಷ್ಟಿ ಚಂದ್ರಮಾನ್ ಮೇಲೆ ಯಾರ್ಯಾರ ಜಾತಕದಲ್ಲಿದೆ ಅವರೆಲ್ಲರಿಗೂ ಕೂಡ ಜೀವನದಲ್ಲಿ ಬಹಳಷ್ಟು ಕಷ್ಟಗಳಿರ್ತವೆ. ಯಾಕೆ ಕಷ್ಟ ಇರುತ್ತಂದರೆ ಅವ್ರ ಜಾತಕ ನಿರ್ಮಾಣ ಆಗಿರೋದೇ ಒಂದು ಮಟೀರಿಯಲಿಸ್ಟಿಕ್ ಲೈಫಿಂದ ದೂರ ಹೋಗಿ, ಸಂಸಾರದಿಂದ ದೂರ ಹೋಗಿ, ದುಡ್ಡು, ದವಸ, ಧಾನ್ಯ, ಐಶ್ವರ್ಯದಿಂದ ದೂರ ಹೋಗಿ ಆಧ್ಯಾತ್ಮದ ಸಾಧನೆ ಮಾಡು ಅಂತ ಹುಟ್ಟಿಸಿರುವಂಥ ಜಾತಕಗಳು. ಬಟ್ ನಾವೇನು ಮಾಡ್ತೀವಿ, ತಂದೆ ತಾಯಿ, ಸಮಾಜ ಏನು ಹೇಳುತ್ತೋ ಏನಿಲ್ಲೋ, ಏನು ಮಾಡ್ಕೊತಾರೆ, ಏನು ತಿಳ್ಕೊತಾರೆ ಅಂತ ಮದುವೆ ಆಗೋದು, ಜಾಬ್ ಮಾಡೋದು, ಅದರಲ್ಲೇ ಬಿದ್ದು ಒದ್ದಾಡಿ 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 ಮಾನಸಿಕ ಹಿಂಸೆ ಅನುಭವಿಸ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಶನಿ ಚಂದ್ರಮ ಒಂದಾಗೋದು, ಶನಿಯ ದೃಷ್ಟಿ ಚಂದ್ರಮನ ಮೇಲೆ ಬೀಳೋದು, ಇದು ಅಧ್ಯಾತ್ಮ ಸಾಧನೆಗೆ ವಿನಃ ಇದು ಮಟೀರಿಯಲಿಸ್ಟಿಕ್ ಲೈಫಿಗೆ ಅಲ್ವೇ ಅಲ್ಲ. ಮತ್ತು ನೀವು ಒಂಬತ್ತನೇ ಮನೆ ನೋಡಿದರೆ ಅಷ್ಟು ಪವರ್ಫುಲ್ಲಿ ಪ್ಲೇಸ್ಡ್ ಫಾರ್ ವೈರಾಗ್ಯ ಅಥವಾ ಡೀಪ್ ಜ್ಞಾನ ನಾಲೆಜು ಅಥವಾ ಒಂದು ಯೋಗ, ಧ್ಯಾನ, ಅಷ್ಟಾಂಗ ಯೋಗಕ್ಕೆ ಮಾಡಿರುವಂಥ ಜಾತಕ. ಮ್ಯಾಕ್ಸಿಮಮ್ ನೀವು ಪ್ಯೂವರ್ ಫಾರಮ್ ಆಫ್ ಜಗದ್ಗುರುಗಳ ಒಂದು ಹೊರೋಸ್ಕೋಪ್ ನೋಡಿದರೆ, ಅಂದರೆ ಈ ಡೂಪ್ಲಿಕೇಟು ಅಥವಾ ಏನೋ ಒಂದು ಶೋ ಆಫ್ ಮಾಡಲಿಕ್ಕೆ ಒಂದು ಕಾರಲ್ಲಿ ತಿರುಗಾಡುವಂಥ ಸ್ವಾಮೀಜಿಗಳನ್ನು ಬಿಟ್ಟು original pure form of Jagadguru, for example ಈಗಿರುವಂಥ ಶೃಂಗೇರಿ ಪೀಠದ ಶ್ರೀ ವಿಧುಶೇಖರ ಸ್ವಾಮೀಜಿ ಜಾತಕ ನೀವು ನೋಡಿದರೆ ಗುರು ಕೇತು ನೈನ್ತ್ ಹೌಸಲ್ಲಿ ಪ್ಲೇಸ್ಡ್ ಸಿಗ್ತಾರೆ. ಸೊ ಈ ಥರದ ಮ್ಯಾಕ್ಸಿಮಮ್ ಆದಿಶಂಕರಾಚಾರ್ಯರದ್ದು ಏನು ಪರಂಪರೆಯಲ್ಲಿ ಬರ್ತಾ ಇರುವಂತಹ ಏನು ಜಗದ್ಗುರುಗಳಿದ್ದಾರೆ ಅವ್ರ ಜಾತಕದಲ್ಲಿ ಒಂಬತ್ತನೇ ಮನೆ ಬಹಳ ಸ್ಟ್ರಾಂಗ್ ಆಗಿ ನೋಡ್ಲಿಕ್ಕೆ ಸಿಗುತ್ತೆ ಮಿತ್ರ. ಅಲ್ಲಿ ಕೇತು ಆದರೂ ಕೂತಿರ್ತಾನೆ, ಗುರು ಆದರೂ ಕೂತಿರ್ತಾನೆ, ಅಥವಾ ಗುರು ಕೇತು ಆದರೂ ಇರ್ತಾರೆ, ಅಥವಾ ಗುರು ಕೇತು ಟ್ವೆಲ್ತ್ ಹೌಸಲ್ಲಾದರೂ ಇರ್ತಾರೆ. ಸಮ್ವೇರ್ ಗುರು ಕೇತು ಅವ್ರ ನೈನ್ತ್ ಹೌಸ್ ಇಂಟರ್ ರಿಲೇಟೆಡ್ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ.
ಇವನ್ ಅವ್ರಕ್ಕಿಂತ ಮೇಲಿನ ಭಾರತೀ ತೀರ್ಥ ಸ್ವಾಮೀಜಿ ಕೂಡ ಒಂದನೇ ಮನೆಯಲ್ಲಿ ಗುರು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಶಿವಕುಮಾರ್ ಸ್ವಾಮೀಜಿ ಅಂತಹ ಗುರುಗಳು ಏನಿದ್ದಾರೆ ಅವ್ರ ಜಾತಕದಲ್ಲಿಯೂ ಕೂಡ, ಅವ್ರ ಜಾತಕ ನನಗೆ ಗೊತ್ತಿಲ್ಲ, ಅಂದಾಜು ಹೇಳ್ತಾ ಇದ್ದೀನಿ. ನೀವು ನೋಡಿದರೆ ಗುರು ಕೇತು ಅದ್ಭುತವಾದ ಸ್ಥಾನದಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ ಹಂಡ್ರೆಡ್ ಪರ್ಸೆಂಟ್. ಇದರಲ್ಲಿ ಏನು ಡೌಟ್ ಇಲ್ಲ. ಎಲ್ಲೋ ಒಂದು ಕಡೆ ಈ ಬಾಲಕನ ನೈನ್ತ್ ಹೌಸಲ್ಲಿ ಕೇತು, ಬುಧ ಬುದ್ಧಿಗೆ ಕಾರಕ, ಬುಧ ಓದು ಬರಹ ಲಿರಿಕ್ಸ್ ಬರಲಿಕ್ಕೆ ಕಾರಕ, ಬುಧ ಕವಿತೆ, ಪೋಯಮ್ಮು, ಗದ್ಯ, ವ್ಯಾಕರಣ, ಗಣಿತ ಇದಕ್ಕೆಲ್ಲ ಕಾರಕ ಬುಧ. ಇಲ್ಲಿ ಕೇತು ಬುಧ ಕೂತಾಗ ಈ ಬಾಲಕನಿಗೆ ಪೂರ್ವ ಜನ್ಮದಿಂದಲೇ ಇದರೆಲ್ಲವೂ ಕೂಡ ಅಭಿರುಚಿ ತಾನಾಗಿಯೇ ಬಂದಿದೆ ಅಂತ ಅರ್ಥ. ಸೊ ಹೀಗಾಗಿ ಕೇವಲ ಹದಿಮೂರನೇ ವಯಸ್ಸಲ್ಲಿ ಮತ್ತು ವಿಶೇಷವಾಗಿ ಬುಧನ ಮಹಾದಶೆ ಈ ಬಾಲಕನಿಗೆ ನಡೀತಾ ಇದೆ ಮಿತ್ರರೆ, ಅದು ಬಹಳ ಇಂಪಾರ್ಟೆಂಟ್. ಅದ ನಂತರ ಕೇತು ಬರುತ್ತೆ. ಸೊ ಹೀಗಾಗಿ ಬಹಳ ಬಾಲ್ಯದಿಂದನೇ ಆ ವ್ಯಕ್ತಿಗೆ, ಆ ಬಾಲಕನಿಗೆ ಏನಿದೆ ತುಂಬ ಅದ್ಭುತವಾದ ಜ್ಞಾನ, ಬುದ್ಧಿ ಮತ್ತು ಅಧ್ಯಾತ್ಮದ ಕಡೆ ಒಲವು, ಹುಟ್ಟು ಸಾವಿನ ಬಗ್ಗೆ ಒಂದು ಇಂಟ್ರೆಸ್ಟ್, ಡೀಪ್ ಜ್ಞಾನ, ಫಿಲಾಸಫಿ ಏನಂತೀವಿ ಇದರಲ್ಲಿ ಬಹಳ ಇಂಟ್ರೆಸ್ಟು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದು ಒನ್ ಆಫ್ the wonderful ಜಾತಕ ಫಾರ್ ಸ್ಪಿರಿಚುವಲ್ ಲೈಫ್ ಆರ್ ಧಾರ್ಮಿಕ ಲೈಫ್ ಆರ್ ಆಧ್ಯಾತ್ಮಿಕ ಲೈಫ್ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಜಾತಕಕ್ಕೆ ಬನ್ನಿ. ಹದಿನಾಲ್ಕು ಫೆಬ್ರವರಿ ಟ್ವೆಂಟಿ ಟ್ವೆಂಟಿ, ಹದಿನಾಲ್ಕು ಫೆಬ್ರವರಿ ಟ್ವೆಂಟಿ ಟ್ವೆಂಟಿ ಹತ್ತು ಇಪ್ಪತ್ತೆರಡು ಬೆಳಗಿನ ಜಾವ. ಸೊ ಈ ಬಾಲಕ ಟ್ವೆಂಟಿ ಟ್ವೆಂಟಿ ಅಂದರೆ ಬಾಲಕನ ವಯಸ್ಸು ಐದು ವರ್ಷದ ಹತ್ತತ್ರ ಆಗುತ್ತೆ ಮಿತ್ರ. ಈ ಬಾಲಕನಿಗೆ ಬಹಳ ಚಿಕ್ಕ ವಯಸ್ಸಿನಿಂದನೇ ಒಂದು ಧಾರ್ಮಿಕ ವಿಚಾರಗಳು ಇಂಬೈಬ್ಡ್ ಆಗಿದ್ದಾವೆ, ನ್ಯಾಚುರಲಿ ಬಂದಿದ್ದಾವೆ. ತಂದೆ ಅಥವಾ ತಾಯಿ ಹೊರಗಡೆಯಿಂದ ಬಂದರೆ ತಂದೆಗೆ ತಾಯಿಗೆ ಒಂದು ಗ್ಲಾಸ್ ನೀರು ತಂದು ಕೊಡ್ತಾನೆ ಈ ಬಾಲಕ. ಮತ್ತು ತಂದೆ ಅಥವಾ ತಾಯಿಗೆ ಹುಷಾರಿಲ್ಲ ಅಂದರೆ ಏನಾಯಿತು, ಚೆನ್ನಾಗಿಲ್ವಾ, ಮಾತ್ರೆ ಕೊಡ್ಲಾ, ಔಷಧಿ ಕೊಡ್ಲಾ, ಆಸ್ಪತ್ರೆಗೆ ಹೋಗೋಣ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಒಂದು ಮಾತು ಅಂತಾನೆ. ಮತ್ತು ಈ ಬಾಲಕ ಯಾವುದೇ ರೀತಿಯಾದ ಎಣ್ಣೆಯಲ್ಲಿ ಕರೆದಿರುವಂಥ ಖಾದ್ಯ ಪದಾರ್ಥಗಳ ಸೇವನೆ ಜಾಸ್ತಿ ಮಾಡೋದಿಲ್ಲ ಮಿತ್ರರೆ. ಗ್ರೀನ್ ಸಲಾಡ್ಸು, ವೆಜಿಟೇಬಲ್ಸು ಮತ್ತು ಈ ಧಾರ್ಮಿಕ ದಿನಗಳಿರ್ತಾವಲ್ಲ, ಏಕಾದಶಿ ಅಥವಾ ಉಪವಾಸ ಮಾಡೋದು, ಗ್ರಹಣ, ಈ ಥರದ್ದು, ಮತ್ತು ದೇವಸ್ಥಾನಗಳಲ್ಲಿ ಅನ್ನ ದಾಸೋಹದಲ್ಲಿ ಕೊಡುವಂಥ ಅನ್ನ ಬಹಳ ಇಂಟ್ರೆಸ್ಟಿಂದ ತಿಂತಾನೆ. ಮತ್ತು ಈ ಬಾಲಕನ ಊಟದ ಟೈಮಿಂಗ್ಸ್ ಏನಿದೆ, ಅವನಿಗೆ ಹಸಿವಾದಾಗ ಮಾತ್ರ ಎಷ್ಟು ಬೇಕು ಅಷ್ಟೇ ತಿಂತಾನೆ. ನೀವೇನಾದರೂ ಅವನ ಮುಂದೆ ಒಂದು ಮಿರ್ಚಿ ಬಜ್ಜಿನೋ ಅದು ಇದು ಮಕ್ಕಳಿಗೆ ಇಷ್ಟ ಆಗುವಂತಹ, ಈಗಿನ ಮಕ್ ಕಾಲದ ಮಕ್ಕಳಿಗೆ ಇಷ್ಟ ಆಗುವಂತಹ ಖಾದ್ಯ ಪದಾರ್ಥಗಳನ್ನು ಈ ಬಾಲಕನ ಮುಂದೆ ಇಟ್ಟರೂ ಕೂಡ ಅವನು ತಿನ್ನೋದಿಲ್ಲ.
ಕರೆಕ್ಟ್ ಟೈಮ್ ಊಟದ ಟೈಮಿಗೆ ಮಾತ್ರ ಸ್ವಲ್ಪ ಊಟ ಮಾಡ್ತಾನೆ. ವಿಶೇಷವಾಗಿ ನೈಸರ್ಗಿಕವಾಗಿ ಮನೆಯಲ್ಲಿ ಮಾಡಿರುವಂಥ ಆಹಾರ ಈ ಬಾಲಕ ತಿಂತಾನೆ ಮಿತ್ರ. ಮತ್ತು ನೀವು ಟಾಯ್ಸ್ಗೆ ಶಾಪ್ಗೆ ಕರ್ಕೊಂಡು ಹೋದಾಗ ಅನಾವಶ್ಯಕವಾಗಿ ಗಲಾಟೆ ಮಾಡಿ ನನಗೆ ಅದನ್ನು ಬೇಕು ಇದನ್ನು ಬೇಕು ಅಂತ ಅಳೋದಿಲ್ಲ. ಕೊಡಿಸಿದ್ರೆ ತಗೊತಾನೆ, ಬೇಡಪ್ಪ ಅಂದರೆ ಬಿಟ್ಟು ಬಿಡ್ತಾನೆ. ಸೊ ಈ ರೀತಿಯಾದ ಕ್ಯಾರೆಕ್ಟರ್ಸ್. ಇಲ್ಲಿ ಏನಾಗಿದೆ, ಇವಂದು ಕೂಡ ಸೇಮ್ ಕಂಟಿನ್ಯೂಯೇಷನ್ ಆಗಿದೆ. ನವಮೇಶ ನವಮದಲ್ಲಿ ವಿತ್ ಕೇತು ಇದ್ದಾನೆ. ಇವೊಂದು ಒಂದು ಕೈ ಮೇಲೇನೆ ಇದೆ. ಲಗ್ನೇಶನು ಕೂಡ ಬಂದು ಅಲ್ಲೇ ಕೂತಿದ್ದಾನೆ. ವಿಶೇಷವಾಗಿ ಗುರು ಮಿತ್ರ, ಗುರು ನವಮೇಶ ಪ್ಲಸ್ ಲಗ್ನೇಶ ಮಂಗಳ ಪ್ಲಸ್ ಕೇತು ಏನಿದ್ದಾನೆ ಒಂಬತ್ತನೇ ಮನೆಯಲ್ಲಿ ಸ್ಥಿತ ಆಗಿದ್ದಾರೆ. ಹತ್ತನೇ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಶನಿ ಕೂತಿದ್ದಾನೆ. ಹನ್ನೆರಡನೇ ಮನೆಯಲ್ಲಿ ಉಚ್ಚ ಶುಕ್ರ ಕೂತಿದ್ದಾನೆ. ಮೂರನೇ ಮನೆಯಲ್ಲಿ ರಾಹು ಕೂತಿದ್ದಾನೆ. ಹನ್ನೊಂದನೇ ಮನೆಯಲ್ಲಿ ಸೂರ್ಯ ಬುಧ ಕೂತಿದ್ದಾರೆ. ಸೊ ಯಾವುದಾದ್ರೂ ಗ್ರಹ ಇಲ್ಲಿ ಏನಾದರೂ ನೆಗೆಟಿವ್ ಆಗಿ ಕೂತಿದೆಯಾ ನೀವು ನೋಡಿ. ಒಂದೇ ಒಂದು ಗ್ರಹ ಕೂಡ ನೆಗೆಟಿವ್ ಅಂಶದಲ್ಲಿ ಕೂತಿಲ್ಲ, ಯಾವುದು ಕಂಬಸ್ಟನಿಗೆ ಹೋಗಿಲ್ಲ. ಈ ಗ್ರ ಜಾತಕದಲ್ಲಿಯೂ ಕೂಡ ಶನಿಯ ದೃಷ್ಟಿ ಚಂದ್ರಮಾನ್ ಮೇಲೆ ಬೀಳ್ತಾ ಇದೆ ಮಿತ್ರೆ. ಬಟ್ ಚಂದ್ರಮ ಉಚ್ಚ, ಶನಿಯ ಉಚ್ಚ ರಾಶಿಯಲ್ಲಿದ್ದಾನೆ, ಶನಿಯ ದೃಷ್ಟಿ ಚಂದ್ರಮಾನ್ ಮೇಲೆ ಬೀಳ್ತಾ ಇದೆ. ಸೊ ಈ ಬಾಲಕನು ಕೂಡ ಮುಂದೆ ಹೋಗಿ ಆಪರ್ಚುನಿಟಿ ಸಿಕ್ತು, ತಂದೆ ತಾಯಿ ಸಹಕಾರ ಸಿಕ್ತು, ಎಲ್ಲ ಆ್ಯಂಗಲಲ್ಲಿಯೂ ಕೂಡ ಕರೆಕ್ಟಾಗಿ ನಡೀತಾ ಹೋದರೆ ಹದಿನೈದೇ ವರ್ಷ ನಂತರ ಗುರು ಮಹಾದಶೆ ಬರುತ್ತೆ. ಸೊ ಆ ಟೈಮ್ ಪೀರಿಯಡಲ್ಲಿ ಯಾವುದಾದ್ರೂ ಸ್ವಾಮೀಜಿ ಥರ, ಸದ್ಗುರು ಥರ, ರವಿಶಂಕರ್ ಗುರುಜಿ ಥರ, ಅಥವಾ ಇನ್ನೇನೋ ಒಂದು ಯಾವುದಾದ್ರೂ ಸ್ವಾಮೀಜಿದು ಉತ್ತರಾಧಿಕಾರಿ ಬೇಡ, ನನ್ನ ಮಟೀರಿಯಲಿಸ್ಟಿಕ್ ಲೈಫಲ್ಲೇ ನಾನು ಇರ್ತೀನಿ ಅಂದರೆ ಅದ್ಭುತವಾದ ಲಾಯರ್ ಈ ಬಾಲಕ ಆಗ್ಬೋದು ಮಿತ್ರ, ಲಾ ಫೀಲ್ಡಲ್ಲಿ. ಅಥವಾ ಧಾರ್ಮಿಕ ವಿಚಾರದಲ್ಲೇ ನಾನು ಇರ್ತೀನಿ ಅಂದರೆ ಪ್ರವಚನ ಹೇಳೋನಾಗಿರ್ಬೋದು. ನೋಡಿ, ಧಾರ್ಮಿಕ ಫೀಲ್ಡ್ ನೀವು ಬಹಳ ಸಿಂಪಲ್ ಮತ್ತು ಕೀಳಾಗಿ ನೋಡ್ಲಿಕ್ಕೆ ಹೋಗಬೇಡಿ. ಇದರಲ್ಲಿಯೂ ಕೂಡ ನೂರಾರು ಕೋಟಿ ದುಡಿದವರು ಕೂಡ ಇದ್ದಾರೆ. ರವಿಶಂಕರ್ ಗುರುಜಿ ಇರ್ಬೋದು, ಸದ್ಗುರು ಇರ್ಬೋದು, ಕುಮಾರ್ ವಿಶ್ವಾಸ್ ಆಗಿರ್ಬೋದು, ಅದಿನ್ನೂ ತುಂಬ ಅನೇಕ ಜನರಿದ್ದಾರೆ ಮಟೀರಿಯಲಿಸ್ಟಿಕ್ ಲೈಫಲ್ಲಿ ಇದ್ದುಕೊಂಡು ಸ್ಪಿರಿಚುವಾಲಿಟಿಯಿಂದ ಲಾಭ ಮಾಡ್ಕೊಂಡವ್ರು ಇದ್ದಾರೆ. ಸೊ ಅಂಥ ಅಂಥವ್ರದೆಲ್ಲ ಜಾತಕ ಇದೇ ರೀತಿಯಾಗಿಯೇ ಇರುತ್ತೆ, ಪವರ್ಫುಲ್ ಜಾತಕ ಅಂತಾರೆ. ಇಬ್ಬರು ಬಾಲಕರದು ಒಂದು ಹೊರಸ್ಕೋಪ್ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದರ ಮುಖ್ಯವಾಗಿ ಹೇಳಲಿಕ್ಕೆ ಕಾರಣ ಏನು ಅಂದರೆ, ಹೆಂಗೆ ಬೈ ಬರ್ತು ವ್ಯಕ್ತಿಯಲ್ಲಿ ಕ್ಯಾರೆಕ್ಟರಿಸ್ಟಿಕ್ಸು ನೈಸರ್ಗಿಕವಾಗಿ ಇಂಬೈಬ್ಡ್ ಇರ್ತವೆ ಅನ್ನೋದು ಹೇಳೋದು ಮಾತ್ರ. ಎಷ್ಟೋ ಹುಡುಗರು ಇರ್ತಾರೆ, ನೀವು ಎಷ್ಟು ಕಲಿಸ್ತೀರಾ ಕಲಿಸಿ, ಎಷ್ಟು ಓದಿಸ್ತೀರಾ ಓದಿಸಿ, ಎಷ್ಟು ತಿಳುವಳಿಕೆ ನೀಡ್ತೀರಾ ನೀಡ್ರಿ, ತಡ್ರೇ ಇರ್ತವೆ, ಎಂದೂ ಜಾಣರಾಗಲ್ಲ. Okay, so this is the power of ಗ್ರಹಗತಿ.